ನ್ಯೂರೋ ಲಿಂಗ್ವಿಸ್ಟಿಕ್ ಪ್ರೋಗ್ರಾಮಿಂಗ್ ಅಂತ ನಾವೇನು ಹೇಳ್ತೀವಿ, ಇದೊಂದು ಸೈನ್ಸ್. ಇದು ನಿಂತಿರೋದು ಮೂರು ಕಂಬಗಳ ಮೇಲೆ. ಆ ಮೂರು ಕಂಬಗಳು ಯಾವುವು ಅಂತ ನಾವು ನೋಡಿದಾಗ, ಮೊದಲನೇದ್ದು ಯು, ಅಂದರೆ ನೀವು. ಎನ್ ಎಲ್ ಪಿಯನ್ನು ನಮ್ಮ ಮೇಲೆ ನಾವು ಮೊದಲು ಅಪ್ಲೈ ಮಾಡ್ಕೊಳ್ತೀವಿ. So you is the first pillar. Second pillar ಯಾವುದಪ್ಪ ಅಂತಂದರೆ ಪ್ರೀ ಸಪೋಸಿಷನ್ಸ್. ಪ್ರೀ ಸಪೋಸಿಷನ್ಸ್ ಅಂದರೆ ಇವು ಹೀಗಿದೆ ಅಂತ ಪೂರ್ವಭಾವಿಗಳು ಅಂತ ನಾವೇನು ಹೇಳ್ತೀವಲ್ಲ ಕನ್ನಡದೊಳಗೆ, ಅವು presuppositions. Next third one are the techniques, ಅಂದರೆ ತಂತ್ರಗಳು. ಆ ತಂತ್ರಗಳನ್ನು ಉಪಯೋಗ ಮಾಡಿಕೊಂಡು ನಾವು ಬಹಳಷ್ಟನ್ನ ಜೀವನದೊಳಗೆ ಸಾಧಿಸ್ಬೋದು. ಸೊ ಈಗ ಕೆಲವೊಂದು ಈ ಸಿರೀಸ್ ನಾನೇನು ತೊಗೊಂಡು ಹೋಗ್ತಾ ಇದ್ದೀನಿ, ಅದ್ರೊಳಗೆ ಪ್ರೀ ಸಪೋಸಿಷನ್ಸ್ ಬಗ್ಗೆ ಹೇಳ್ತೀನಿ. ಮೊದಲನೇದಾಗಿ ಜನರು ಏನು ವ್ಯಕ್ತಪಡಿಸ್ತಾರಲ್ಲ, ಪ್ರತಿಕ್ರಿಯೆ ಕೊಡ್ತಾರೆ, ಆ ಪ್ರತಿಕ್ರಿಯೆ ಅವರ ಅನುಭವಕ್ಕೆ ಅನುಗುಣವಾಗಿ ಇರುತ್ತದೆ ಹೊರತು ವಾಸ್ತವಕ್ಕೆ ಅಲ್ಲ. ಅಂದರೆ ವಾಸ್ತವ ಬೇರೆನೇ ಇರ್ಬೋದು, ಆದರೆ ಅವರ ಅನುಭವ ಜೀವನದೊಳಗೆ ಹೆಂಗಾಗಿರುತ್ತದೆ ಅದರದ ಮೇಲೆ ಅವರ ಪ್ರತಿಕ್ರಿಯೆ ಯಾವುದೇ ಒಂದು ಸಿಚುವೇಶನ್ಗೆ ಡಿಪೆಂಡ್ ಆಗಿರುತ್ತೆ. ಅದಕ್ಕೆ ಮ್ಯಾಪ್ ಆ್ಯಂಡ್ ಟೆರಿಟರಿ ಅಂತ ನಾವು ಹೇಳ್ತೀವಿ. ಸೊ ಮ್ಯಾಪ್ ಅಂತಂದರೆ ನಮ್ಮದು ಮೆಂಟಲ್ ಮ್ಯಾಪ್, ಅದು ನಮ್ಮ ಎಕ್ಸ್ಪೀರಿಯನ್ಸ್ ತಕ್ಕಂಗೆ, ನಮ್ಮ ಎನ್ವಿರಾನ್ಮೆಂಟ್ ತಕ್ಕಂಗೆ, ನಮ್ಮ ಎಜುಕೇಷನ್ ತಕ್ಕಂಗೆ ಏನಾಗ್ತದೆ, we are in that map. So outside that map ನಾವು ನೋಡಬೇಕು ಅಂತಂದರೆ ನಮ್ಮದು rewiring of the brain should start, right? ಎರಡನೇ ಪ್ರೀ ಸಪೋಸಿಷನ್ ಅಂದರೆ ಇನ್ನೊಬ್ಬರ ಜಗತ್ತಿಗೆ ಬೆಲೆ ಕೊಡುವುದು, ಅಂದರೆ honour the other person's model of the world. So ನಮ್ಮ ಮಾಡೆಲ್ ಹಿಂಗಿದೆ ಅಂತಂದರೆ ನನ್ನ ಪ್ರಕಾರನೇ ಹೋಗಬೇಕು, ನನ್ನ ದೃಷ್ಟಿ ಒಳಗೆ ಏನು ಸರಿ ಇದೆ ಹಾಗೆ ಹೋಗ್ಬೇಕಂತ ನಾವು ಯಾವಾಗ ಅಂದ್ಕೊಳ್ತೀವಿ, ಆವಾಗ ನಮ್ಮ ಜೀವನದಲ್ಲಿ ಸಮಸ್ಯೆಗಳು ಬರ್ತಾನೆ ಇರ್ತವೆ. So we have to deal with other people. ಬೇರೆಯವ್ರ ಜೊತೆ ನಾವು ಸಂಬಂಧವನ್ನು ಬೆಳೆಸ್ಕೋಬೇಕು, ಅವ್ರ ಜೊತೆ ನಾವು ಇರಬೇಕು ಅಂತಂದಾಗ ನಾವು ಇನ್ನೊಬ್ಬರ ಜಗತ್ತಿಗೆ ಬೆಲೆ ಕೊಡಲಿಕ್ಕೆ ಕಲೀಲೇಬೇಕು. ಅದು ಆದಾಗ ಮಾತ್ರ ನಮ್ಮಿಂದ ಇನ್ನೊಬ್ಬರನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ತದೆ. ಇದು ಸೆಕೆಂಡ್ ಪ್ರೀಸಪೊಸಿಷನ್. ಥರ್ಡ್ ಅಂದರೆ ಆಯ್ಕೆ ಇಲ್ಲದಿರುವುದಕ್ಕಿಂತ ಆಯ್ಕೆ ಇರುವುದು ಉತ್ತಮ. ಅಂತಂದರೆ ಆಯ್ಕೆ ಅಂದರೆ ಚಾಯ್ಸಸ್. ನಮ್ಮ ಜೀವನದೊಳಗೆ ನಮಗೆ ಚಾಯ್ಸ್ ಇದ್ದಾಗ, ಈಗ ಎ ಬಿ ಸಿ ಡಿ ಅದೇ ಅದ್ರೊಳಗೆ ಯಾವುದಾದ್ರೂ ಒಂದು ಆಯ್ದುಕೋ ಅಂತಂದರೆ ನಮಗದು ಈಸಿ ಆಗ್ತದೆ. ಸೊ ನಮಗೆ ಚಾಯ್ಸೇ ಇಲ್ಲ, ಇದನ್ನೇ ನೀನು ಮಾಡಬೇಕು, ಇದನ್ನೇ ತಗೋಬೇಕು ಅಂತ ಆಪ್ಷನ್ಸೇ ಕೊಡಲಿಲ್ಲ ಅಂತಂದರೆ ನಮ್ಮ ಮೈಂಡು ಫ್ರೀಯಾಗಿ ವರ್ಕ್ ಆಗೋದಿಲ್ಲ. ಸೊ ಎನ್ ಎಲ್ ಪಿಯಿಂದ ಉಪಯೋಗ ಏನು ಅಂತಂದರೆ, N L P gives you more choices. ನಿಮಗೆ ಬಹಳಷ್ಟು ಆಯ್ಕೆಗಳನ್ನದು ಕೊಡ್ತದೆ. ಸೊ ಒನ್ ಒಬ್ಬ ಮನುಷ್ಯ ಒಂದು ಪ್ರತಿಕೂಲ ಪರಿಣಾಮ ಬೀರುವಂಥ ಪರಿಸ್ಥಿತಿ ಒಳಗಿದ್ದಾಗ ಅವನು ಏನು ರಿಯಾಕ್ಟ್ ಮಾಡ್ತಾನೆ, ಆ ಅದಕ್ಕಿಂತನೂ ನಿಮ್ಮ ರಿಯಾಕ್ಷನ್ ಬೇರೆಯಾಗಿರ್ಲಿಕ್ಕೆ ಹೆಂಗೆ ಸಾಧ್ಯ ಅಂದರೆ that is because of N L P. ನಮಗೀಗ ಬಹಳಷ್ಟು ಸಲ ಅನ್ನಿಸ್ತಿರ್ತದಲ್ಲ, ಲೈಕ್ ಅವರು ಯಾಕೆ ಹಂಗೆ ಡಿಸಿಷನ್ ತೊಗೊಂಡ್ರು, ಅವ್ರು ಯಾಕೆ ಆ ನಿರ್ಧಾರ ಮಾಡಿದರು, ಆ ನಿರ್ಧಾರ ತಪ್ಪು ಅಂತ ನಮಗೆ ಅನ್ನಿಸ್ತಿರ್ತದೆ. ಅವ್ರ ಪ್ರಕಾರ ಅದು ಸರಿನೇ ಆಗಿರ್ತದೆ. ಕೆಲವೊಮ್ಮೆ ನಮ್ಮದೇ ನಮ್ಮದೇ ನಾವು ಸ್ವತಃ ಮಾಡಿದ ನಿರ್ಧಾರಗಳನ್ನು ಕೂಡ ಹೆಂಗಾಗಿರ್ತಾವಂತಂದ್ರೆ ನಮಗೆ ಆಶ್ಚರ್ಯ ಆಗ್ತದೆ. ನೋ, ನಾ ಹೆಂಗೆ ಹಂಗೆ ಮಾಡಿದೆ, ನಾನು ಹೆಂಗೆ ಹಂಗೆ ಚೂಸ್ ಮಾಡಿಕೊಂಡೆ, ನಾನು ಹೆಂಗೆ ಹಂಗೆ ಮಾಡಿದೆ ಅಂತ ನಾವೇ ನಮಗೆ ನಾವೇ ಪ್ರಶ್ನೆ ಹಾಕ್ತಿರ್ತೀವಿ. ಬಟ್ ನಮ್ಮನ್ನು ನಾವು ಎಕ್ಸ್ಕ್ಯೂಸ್ ಮಾಡ್ಕೋಬೇಕು, ಕ್ಷಮೆ ಮಾಡ್ಕೋಬೇಕು ಅಂತಂದರೆ ಅದಕ್ಕೆ ಒಂದು ಪ್ರೀಸಪೊಸಿಷನ್ ನಿಮ್ಮ ಕೈ ಹಿಡಿತದೆ. ಆ ಪ್ರೀಸಪೊಸಿಷನ್ ಏನು ಅಂತಂದರೆ, ಯಾವಾಗಲೂ ಎಲ್ಲರೂ ಆ ಮೂಮೆಂಟಿಗೆ ಕರೆಕ್ಟ್ ಡಿಸಿಷನ್ನನ್ನೇ ತೊಗೊಂಡಿರ್ತಾರೆ. ಅಂದರೆ ಸರಿಯಾದ ಆಯ್ಕೆ, ಆ ಸಮಯದಲ್ಲಿ ಅವ್ರಿಗೆ ಮ್ಯಾಕ್ಸಿಮಮ್ ಏನು ಚಲೋ ಅನ್ನಿಸ್ತು ಅದನ್ನೇ ಅವರು ಮಾಡಿರ್ತಾರೆ. So people choose the right thing at the right time. ಪ್ರತಿಯೊಂದು ಕಾರ್ಯಕ್ಕೂ ಒಂದು ನಿರ್ದಿಷ್ಟವಾದ ಉದ್ದೇಶ ಇರ್ತದೆ. ಆ ಉದ್ದೇಶ ನಮಗೆ ತಿಳಿಬೋದು, ತಿಳಿದೇ ಇರ್ಬೋದು, ಆದರೆ ಆ ಉದ್ದೇಶ ಇರುವುದಂತೂ ಸರಿ. ಓಕೆ, ಅದು ಜಸ್ಟ್ ನಿಮ್ಮ ಮೂಗನ್ನು ಹಿಂಗೆ ಹಿಂಗೆ ಹಿಡ್ಕೊಳ್ಳೋದಿರ್ಬೋದು, ಅಥವಾ ನಿಮ್ಮ ಸೀರೆ ಸೆರಗನ್ನು ಸರಿ ಮಾಡ್ಕೊಳ್ಳೋದಿರ್ಬೋದು, ಅಥವಾ ನಿಮ್ಮ ಕೂದಲನ್ನು ಕ್ರಾಫನ್ನು ಸರಿ ಮಾಡ್ಕೊಳ್ಳೋದಿರ್ಬೋದು. ಏನಾದರೂ ಆ್ಯಕ್ಟಿವಿಟಿ ನೀವು ಆ್ಯಕ್ಷನ್ ನೀವು ತೋರಿಸಿದ್ರೆ, ಏನಾದರೂ ನಿಮ್ಮ ಬಾಯಿಂದ ಪದಗಳು ಬಂದರೆ, ಎಲ್ಲದಕ್ಕೂ ಒಂದು ನಿರ್ದಿಷ್ಟವಾದ ಉದ್ದೇಶ ಇರ್ತದೆ. ಆ ಉದ್ದೇಶ ಕೆಲವೊಮ್ಮೆ ನಿಮಗೂ ಕೂಡ ಗೊತ್ತಿರೋದಿಲ್ಲ ಯಾಕೆ ನೀವು ಹಂಗೆ ಮಾಡ್ತಾ ಇದ್ದೀರಿ ಅಂತ. But your subconscious mind knows that. ನಿಮ್ಮ ಸುಪ್ತ ಮನಸ್ಸಿಗೆ ಗೊತ್ತಿರ್ತದೆ ನೀವು ಅದನ್ನು ಹೆಂಗೆ ಮಾಡಬೇಕು, ನೀವು ಯಾಕೆ ಮಾಡ್ತಾ ಇದ್ದೀರಿ ಅನ್ನೋದು ಆ ಸುಪ್ತ ಮನಸ್ಸಿಗೆ ಗೊತ್ತಿರ್ತದೆ. ಇನ್ನೊಂದು ಎನ್ ಎಲ್ ಪಿ ಪ್ರೀಸಪೊಸಿಷನ್ ಅಂದರೆ ಪ್ರತಿಯೊಂದು ನಡವಳಿಕೆ, ಪ್ರತಿಯೊಂದು ಬಿಹೇವಿಯರಿಗೂ ಒಂದು ಪಾಸಿಟಿವ್ ಇಂಟೆನ್ಷನ್ ಇರ್ತದೆ ಅಂತ. ಈಗ ಫಾರ್ ಎಕ್ಸಾಂಪಲ್, ನಿಮ್ಮ ಅಪ್ಪ ಅಮ್ಮ ಏನೋ ಬೈದರು ಮಾಡಿದರು, ಓಕೆ, ಸೊ ನೀವು ಕಾಲೇಜ್ ಅಥವಾ ಶಾಲೆಗೆ ಶಾಲೆಗೆ ಹೋಗುವಂಥ ಮಕ್ಕಳಾಗಿದ್ದರೆ ಅವ್ರು ಬೈದ ತಕ್ಷಣ ಟ್ರಿಗರ್ ಆಗ್ತದೆ, ನಿಮ್ಗೆ ಸಿಟ್ಟು ಬರ್ತದೆ, ನಾನು ಯಾಕೆ ಕೇಳಿಸ್ಕೋಬೇಕು ಇವ್ರು ಹೇಳಿದ್ದು ಅಂತ ಈಗೋ ಅದು ಸ್ಟಾರ್ಟ್ ಆಗ್ತದೆ. ಬಟ್ ಅವಾಗ ನಾವು ಅದನ್ನು ಇಂಟೆನ್ಷನ್ ನೋಡಿದಾಗ, ಇಂಟೆನ್ಷನ್ ಸರಿ ಇತ್ತಾ ಅವ್ರದ್ದು, ಅವ್ರು ನನಗೆ ಬೈದ್ರಲ್ಲ ಅದನ್ನು ಹೇಳುವಾಗ ಅವ್ರ ಇಂಟೆನ್ಷನ್ ಸರಿ ಇತ್ತಾ ಅಂತ ವಿಚಾರ ಮಾಡಿದಾಗ intentions are always good, intentions are always correct. ಆವಾಗ ನಮಗೆ ಏನು ಅನ್ನಿಸ್ತದೆ, ಎಸ್, ಸೊ ಪ್ರತಿಯೊಂದು ನಡವಳಿಕೆಗೂ ಒಂದು ಪಾಸಿಟಿವ್ ಉದ್ದೇಶ ಇರ್ತದೆ ಅಂತ ಗೊತ್ತಾಗ್ತದೆ. ಇದನ್ನ ಈ ಕಾನ್ಸೆಪ್ಟನ್ನು ನಾನು ಹೇಳುವಾಗ ಒಬ್ರು ಕೇಳಿದರು, ಸೊ ಈಗ ಕೆಲವೊಬ್ರು ಸ್ಮೋಕ್ ಮಾಡ್ತಾರೆ, ಡ್ರಿಂಕ್ ಮಾಡ್ತಾರೆ, ಸ್ಮೋಕಿಂಗ್ ಒಳಗೆ ಏನು ಪಾಸಿಟಿವ್ ಉದ್ದೇಶ ಇರ್ತದೆ? So when you smoke, you know that it is injurious to health. ಅದು ನೀವು ಸ್ಮೋಕ್ ಮಾಡುವಾಗ ನಿಮಗೆ ಗೊತ್ತು ಅದು ನಮ್ಮ ಹೆಲ್ತಿಗೆ ಸರಿ ಇಲ್ಲ, ಲಂಗ್ಸ್ ಹಾಳಾಗ್ತದೆ, lungs will give out the tar, ಟಾರ್ನಷ್ಟು ಕಪ್ಪು ವಸ್ತು ನಮ್ಮ ಲಂಗ್ಸ್ ಒಳಗೆ ಡೆಪಾಸಿಟ್ ಆಗಿರುತ್ತೆ, ಎಲ್ಲ ಗೊತ್ತು. ಬಟ್ ಅದು ಪಾಸಿಟಿವ್ ಉದ್ದೇಶ ಏನು ಸ್ಮೋಕಿಂಗ್ ಹಿಂದೆ ಅಂದರೆ, ಅದು ಪ್ಲೆಷರ್ ಅವ್ರೇನು ಪಡಿತಾರೆ, ಸ್ಟ್ರೆಸ್ ಬಸ್ಟಿಂಗ್ ಅವ್ರೇನು ಪಡಿತಾರೆ, that is the ಪಾಸಿಟಿವ್ ಉದ್ದೇಶ ಬಿಹೈಂಡ್ ಸ್ಮೋಕಿಂಗ್, ರೈಟ್? ಹಾಗೆ ಎಲ್ಲ ಇದ್ರೊಳಗೂ ಒಂದು ಪಾಸಿಟಿವ್ ಉದ್ದೇಶ ಇರ್ತದೆ. ಬಟ್ ನಾವು ಏನು ಅದರಲ್ಲಿ ತಗೋಬೇಕು ಅಂತಂದರೆ ಇಂಟೆನ್ಷನ್ನು ನಮ್ಮ ಹೆಲ್ತಿಗೆ, ನಮ್ಮ ಬಿಹೇವಿಯರಿಗೆ, ನಮ್ಮ ಜೀವನಕ್ಕೆ ಹೆಲ್ಪ್ ಆಗೋಂಗಿದೆಯೋ ಇಲ್ಲೋ ಅಷ್ಟೇ ನಾವು ನೋಡ್ಕೋಬೇಕು. ಇನ್ನೊಂದು ಎನ್ ಎಲ್ ಪಿ ಪ್ರೀಸಪೊಸಿಷನ್ ಅಂದರೆ ನೀವು ಕಮ್ಯುನಿಕೇಷನ್ ಅಂತ ಏನು ಕರಿತೀರಿ, what is communication ಅಂತಂದರೆ ಸಂವಹನ ಅಂದ್ರೇನು, ಅದು ನಮಗೆ ಸಿಗುವ ಪ್ರತಿಕ್ರಿಯೆ. ನಾನೇನು ಕೊಟ್ಟಿನಿ ಅದು ನನಗೆ ಗೊತ್ತು, ಆದ್ರೆ ಅದನ್ನು ನೀವು ಹೆಂಗೆ ತೊಗೊಂಡಿರಿ ಅದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಪ್ರತಿಕ್ರಿಯೆ ನಮಗೇನು ಸಿಗತ್ತೆ, ದಟ್ ಪ್ರತಿಕ್ರಿಯೆ itself is the communication. Communication is not what you give but what the other person perceives ಅಂತ ಅರ್ಥ. ಸೊ ಕಮ್ಯುನಿಕೇಷನ್ ಒಳಗೆ ನಾವು ಕ್ಲಿಯರ್ ಆಗಿ ಹೇಳಬೇಕು, ಅದರಿಂದ ನಮಗೆ ಪ್ರತಿಕ್ರಿಯೆ ಬಂದಾಗ ನಮಗೆ ಗೊತ್ತಾಗ್ತದೆ whether the person has taken it correctly or not ಅಂತ. ಓಕೆ, ಒಂದು ಕಂಪನಿ ಇತ್ತಂತೆ, ಅದರೊಳಗೆ ಬಹಳಷ್ಟು ಜನ ವರ್ಕರ್ಸ್ ಇದ್ರಲ್ಲ, ಒಂದು ಫ್ಯಾಕ್ಟ್ರಿ ಒಳಗೆ ವರ್ಕರ್ಸ್, ಅವರೆಲ್ಲರೂ ಆಲ್ಕೋಹಾಲ್ ಕುಡಿತಿದ್ರಂತೆ, ಮದ್ಯಪಾನ ಮಾಡ್ತಿದ್ರು. ಆವಾಗ ಎಲ್ಲ ಹೆಂಗಸರಿಗೂ ಅದು ಒಂದು ಪ್ರಾಬ್ಲಮ್, ದೊಡ್ಡ ಪ್ರಾಬ್ಲಮ್ ಆಯ್ತು. ಯಾಕಂದರೆ ಅವರು ದುಡ್ಡು ವೇಸ್ಟ್ ಮಾಡ್ತಾರೆ, ಮನೆಗೆ ಬಂದು ಮತ್ತೆ ಗಂಡ ಹೆಂಡತಿ ಮಕ್ಕಳಿಗೆ ಹೊಡಿತಾರೆ, ಎಲ್ಲ ಮಾಡ್ತಾರೆ ಅಂದ ತಕ್ಷಣ ಅವರಿಗೆ ಹ್ಯಾರಾಸ್ಮೆಂಟ್ ಆಗ್ತಾ ಇತ್ತು. ಅದಕ್ಕೆ ಅವ್ರು ಏನು ಮಾಡಿದರು, ಇವರಿಗೆಲ್ಲ ಒಂದು ಒಳ್ಳೆ ಲೆಕ್ಚರ್ ಕೊಡ್ಸೋಣ ಅಂದರೆ ಎಲ್ಲ ಗಂಡಂದರು ಸರಿ ಹೋಗ್ತಾರೆ ಅಂತ ಒಂದು ಕಡೆ ಕೂಡ್ಸಿದ್ರು. ಕೂಡಿಸಿ ಒಬ್ಬರು ಡಾಕ್ಟ್ರನ್ನು ಕರೆಸಿದ್ರು ಈಗ ಎಕ್ಸ್ಪ್ಲೇನ್ ಮಾಡಲಿಕ್ಕೆ. ಸೊ ಅವ್ರು ಡಾಕ್ಟ್ರ್ ಬಾಯಿಂದ ಬಂದರೆ, ಶಂಖದಿಂದ ಬಂದರೆ ತೀರ್ಥ ಅಂತ ಹೇಳ್ತಾರಲ್ಲ, ಹಾಗೆ ಡಾಕ್ಟ್ರ್ ಬಾಯಿಂದ ಬಂದರೆ ಮಾತು ಕೇಳ್ತಾರಪ್ಪ ಎಲ್ಲರೂ ಅಂತ ಕೂಡ್ಸಿದ್ರು. ಗಂಡಸರೆಲ್ಲ ಮುಂದೆ ಕೂತಿದ್ರು, ಹೆಂಗಸರೆಲ್ಲ ಹಿಂದೆ ಕೂತಿದ್ರು. ಸೊ ಇವರು ಡೆಮಾನ್ಸ್ಟ್ರೇಷನ್ ಸ್ಟಾರ್ಟ್ ಮಾಡಿದ್ರು. ಅವ್ರು ಏನು ಮಾಡಿದ್ರಪ್ಪ ಡಾಕ್ಟರ್ ಅಂದರೆ, ಒಂದು ಗ್ಲಾಸ್ ಆಫ್ ಆಲ್ಕೋಹಾಲ್ ತೊಗೊಂಡು ಬಂದರು. ತೊಗೊಂಡು ಬಂದು ಅದನ್ನು ಹಿಡಿದ್ರು. ಒಂದು ಡಬ್ಬಿ ಒಳಗೆ ಒಂದಿಷ್ಟು ಹುಳ ತೊಗೊಂಡು ಬಂದಿದ್ರು. ಅದನ್ನು ತೊಗೊಂಡು ಆ ಗ್ಲಾಸ್ ಒಳಗೆ ಹಾಕಿದ್ರು. ಮತ್ತು ಅದನ್ನು ಎತ್ತಿ ಹಿಡಿದ್ರು. ಹಿಂಗೆ ಹಿಡಿದ್ಮೇಲೆ ಅದು ಸ್ವಲ್ಪ ಹೊತ್ತು ಹಿಂಗೆ ಒದ್ದಾಡಿ ಒದ್ದಾಡಿ ಇದು ಮಾಡಿ ಆ ಹುಳ ಸತ್ತೋಯ್ತು. ಸತ್ತ ತಕ್ಷಣ ಅದನ್ನು ಮತ್ತೆ ಎತ್ತಿ ಹಿಡಿದು, ಇದರಿಂದ ನಿಮ್ಗೇನು ಗೊತ್ತಾಗ್ತದೆ ಸ್ನೇಹಿತರೇ ಅಂತ ಕೇಳಿದರು. ಅವಾಗ ಒಬ್ಬನೇ ಕುಡುಕ ಎದ್ದು ನಿಂತು ಹೇಳ್ತಾನೆ, okay, so alcohol kills germs in the body, ಅಂದರೆ ಹೊಟ್ಟೆಯೊಳಗಿನ ಹುಳ ಎಲ್ಲ ಕೊಲ್ತದ್ರಿ ಮದ್ಯಪಾನ ಮಾಡಿದ್ರೆ ಅಂತ ಹೇಳ್ಬಿಟ್ಟ. ಇವ್ರು ಏನು ಹೇಳ್ಬೇಕಂತ ಅನ್ಕೊಂಡಿದ್ರು, ಕುಡಿಬ್ಯಾಡ್ರಿ, ಕುಡಿದ್ರೆ ನೀವು ಹಿಂಗೆ ಸಾಯ್ತೀರಿ, ಹುಳದಂಗೆ ಸಾಯ್ತೀರಿ ಅಂತ ಹೇಳೋದಿತ್ತು ಅವ್ರಿಗೆ. ಬಟ್ ಅವರು ಹಂಗೆ ತಿಳ್ಕೊಂಡ್ರು. So communication is not what we give but what the other person understands. ಇದು ನಮಗೆ ಕ್ಲಿಯರ್ ಆಯಿತು ಅಂತಂದರೆ, ಓ ನೀವು ಹಂಗೆ ಹೇಳಿದ್ರ ನನಗೆ ಗೊತ್ತೇ ಆಗಲಿಲ್ಲ ನೋಡ್ರಿ, ಓ ನಾನು ಅದನ್ನು ಹಿಂಗೆ ತಿಳ್ಕೊಂಡಿದ್ದೆ, ಹಿಂಗೆ ಮಾಡಬೇಕಾಗಿತ್ತು ಅದನ್ನು, ಅಯ್ಯೋ ನನಗೆ ಗೊತ್ತೇ ಆಗಲಿಲ್ಲ ಇದು. ಇದು ಕಮ್ಯುನಿಕೇಷನ್ ಗ್ಯಾಪು ನಮ್ಮಲ್ಲಿ ಆಗೋದಿಲ್ಲ.